ನಮಸ್ಕಾರ, ನಾನು ನಿಮ್ಮ ಗಿರೀಶ್ ಮಟ್ಟಣ್ಣವರ್. ಇವತ್ತು ನಾನು ಮೀಡಿಯಾ ವಿಸ್ಟಾ ಈ ಯೂಟ್ಯೂಬ್ನಲ್ಲಿ ಸೌಜನ್ಯ ಪ್ರಕರಣದ ಕುರಿತು ಮತ್ತು ಅಲ್ಲಿಯ ಭೀಕರತೆಯ ಕುರಿತು, ಅಕ್ರಮ ಮೀಟರ್ ಬಡ್ಡಿ ದಂಧೆಯ ಕುರಿತು, ಗ್ರಾಮಾಭಿವೃದ್ಧಿ ಹೆಸರಿನಲ್ಲಿ ಏನು ಮಾಡ್ತಾ ಇದ್ದಾರೆ ಈ ಕುರಿತಾಗಿ ಮಾತಾಡಿದ್ದಾರೆ.
ವಾರಿಜಾಚಾರ್ತಿ ಕಾಲ್ ಜಾರ್ ಬಿದ್ಸತ್ತಿದ್ದಂತೆ, ನಿಜನಾ ಸರ್? ಸಾಕ್ಷಿ ನಾಶದ ಬಗ್ಗೆ ಒಂದೊಂದ್ ಸಲ ಒಂದೊಂದು ಹೇಳ್ತೀರಂತೆ, ಇದು ನಿಜನಾ ಸುಳ್ಳ ಸರ್?
ವಾರಿಜಾಚಾರ್ತಿ ಕಾಲ್ ಜಾರಿ ಬಿದ್ಲು, ರವಿ ಪೂಜಾರಿ ಕೈ ಜಾರಿ ಬಿದ್ದು ಸತ್ನ? ಹ ಇವ್ರು ಹೇಳ್ತಾರೆ ವಾರಿಜಾಚಾರ್ತಿ. ನಾನೇ ಮೊನ್ನೆ ನೋಡಿದೆ ಅದನ್ನ. ಅಲ್ಲ ನೋಡಿ, ಇತ್ತೀಚೆಗೆ ಸ್ಟಾರ್ಟ್ ಮಾಡಿದ್ದಾರೆ. ಯಾವಾಗ ಸ್ಟಾರ್ಟ್ ಮಾಡಿದಾರೆ ಅಂದ್ರೆ ಈ ಸಂತೋಷ್ ರಾವ್ ಬ್ರೈನ್ ಮ್ಯಾಪಿಂಗ್ ಎಲ್ಲ ಬಿದ್ರಲ್ಲ ಅವರು, ಎಡೆ ಬಿದ್ರು. ಸಂತೋಷ್ ರಾವ್ ಬ್ರೈನ್ ಮ್ಯಾಪಿಂಗೇ ಮಾಡಿಸ್ಕೊಳ್ಳಿಲ್ಲ, ಅವನು ಒಪ್ಪಿಗೆನೇ ಕೊಡ್ಲಿಲ್ಲ ಅಂತ ಹೇಳ್ತಾ ಇದ್ರ. ಆದ್ರೆ ಸಂತೋಷ್ ರಾವ್ ಬ್ರೈನ್ ಮ್ಯಾಪಿಂಗ್ ಅಂದ್ರೆ ಯಾವುದೇ ವೈಜ್ಞಾನಿಕ ಪರೀಕ್ಷೆಗೆ ನಾನು ಸಿದ್ಧನಿರುತ್ತೇನೆ ಅಂತ ಹೇಳಿ ಸಂತೋಷ್ ರಾವ್ನೇ ಸಹಿ ಮಾಡಿದಂತಹ, ನ್ಯಾಯಾಲಯದ ಸೀಲಿರುವಂತಹ, ನ್ಯಾಯಾಧೀಶರಿಗೆ ಬರೆದಂತಹ ಪತ್ರ ಈಗ ಜಗ್ ಜಾಹೀರಾತಾದ್ಮೇಲೆ ಮುಗಿತೀಗದು. ಆ ಚಾಪ್ಟರ್ ಕ್ಲೋಸ್ ಮಾಡಿದ್ರು, ಆ ಸುಳ್ಳು ಗೊತ್ತಾಗ್ಬಿಡ್ತಲ್ಲ. ಈಗ ವಾರಿಜಾಚಾರ್ತಿದ್ ಹಿಡ್ಕೋತಾರೆ. ಮೊನ್ನೆ ಒಬ್ನೇ ಅವನೋ ಬರ್ದಿದ್ದ ನೋಡಿದೆ ನಾನು, ಇಲ್ಲ ಅದು ಕಾಲು ಜಾರಿ ಬಿದ್ದು ಸತ್ತಿದ್ದು ಅಂತ, ನೀರಲ್ಲಿ ಬಿದ್ದಿದ್ದೇ ಇಲ್ಲ ಅಂತ ಹೇಳಿ. ಅವ್ರು ಯಾವ ರೀತಿ ನಾಟಕ ಮಾಡ್ತಾರೆ ನೋಡಿ, ಅಂದ್ರೆ ಹಿಂಗ್ ತೋರಿಸ್ತಾರೆ, ಹಿಂಗೆ ಹಿಂಗೆ ನೋಡಿ ನಮ್ಮ ಹತ್ರ ಡಾಕ್ಯುಮೆಂಟ್ ಇದೆ, ಇದು ಅವ್ರು ಮಾಡೋ ಸ್ಟೈಲ್ ಇದು, ಈ ಡಾಕ್ಯುಮೆಂಟ್ ಇದೆ ನೋಡಿ, ಇಲ್ಲಿ ನಮ್ಮ ಹತ್ರ ಇಷ್ಟು ಡಾಕ್ಯುಮೆಂಟ್ ಇದೆ ಅಂತ ಹೇಳ್ತಾರೆ. ಆ ಆಮೇಲೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್, ಒಬ್ಬನು ಆ ಮೈಸೂರಿನ retired D S P Ranga ಅಂತ ಹೇಳಿ, ಆ ಇದು ನೋಡಿ, ಇದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ತೋರಿಸ್ತಾರೆ ಅವ್ರು. ಒಂದು ಹಾಳಿ ಒಳಗೆ ಅಂದ್ರೆ ಹಿಂಗು ತೋರಿಸಿಲ್ಲ ಅವರು, ಹಿಂಗೆ ಹಿಂಗೆ ಹೇಳ್ತಾರೆ. ಇಷ್ಟೇ ಇಷ್ಟು ಒಂದು ಪೇಜಲ್ಲಿ ಯಾವ್ದಾದ್ರು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನೋಡಿದೀರಾ? ಆಮೇಲೆ ಇದೇ ಪ್ರಾರಂಭದಲ್ಲಿನೇ ಇಷ್ಟರ ಮೇಲೇನೆ we can assess. ನಾನು ಡಾಕ್ಟರ್ ಅಲ್ಲ, I am not a doctor. Post mortem report ಅಲ್ಲಿ ಏನಿದೆ ಅಂತ ಯಾರು ಹೇಳ್ಬೇಕು ಹೇಳಿ? ಅದನ್ನ ಡಾಕ್ಟರೇ ಹೇಳ್ಬೇಕು, ಆ ಡಾಕ್ಟರ್ ಹೇಳ್ಬೇಕು ಅಥವಾ ಎಕ್ಸ್ಪರ್ಟ್ ಸುಮಾರು ಜನ ಅಂದ್ರೆ ಸರ್ಜ ಸರ್ಜರಿ ಇದ್ದವರೇ ಅದನ್ನ ಹೇಳ್ಬೇಕು, ಸರ್ಜನ್ ಹೇಳ್ಬೇಕು, ಎನಿ ಸರ್ಜನ್ ಹೇಳ್ಬೇಕು ಅದನ್ನ. ಇವ್ರು ಏನ್ ಮಾಡ್ತಾ ಇದ್ದಾರೆ, ಅವನೊಬ್ಬನಿದಾನೆ ರಿಟೈರ್ಡ್ ರಂಗ ಅಂತ ಹೇಳಿ, ವೇಶ್ಯಾವಾಟಿಕೆಯಲ್ಲಿ ಸಿಗ್ಬೇಕಾಗದವನು. ಇವೆಲ್ಲ ಸ್ವಲ್ಪ ಸುಳ್ಳು ಸುಳ್ಳು ಹೇಳಕ್ ಸ್ಟಾರ್ಟ್ ಮಾಡಿದ. ತನ್ನ ಮನೆಯಲ್ಲಿನೇ ತಾನೇ ವೇಶ್ಯಾವಾಟಿಕೆ ಮಾಡ್ಬೇಕಾದ್ರೆ ಕೆಳಗಡೆ ರೇಡ್ ಆಯ್ತು, ಮೇಲ್ಗಡೆ ಅಂದ್ರೆ ಟಾವೆಲ್ ಸುತ್ಕೊಂಡು ಓಡಿ ಹೋದ್ನ ಅವನು. ಅದ್ರದ್ ಕತೆ ದೊಡ್ಡದಿದೆ. ಅವನು ಬಂದು ಹಿಂಗ್ ಹೇಳ್ತಾನೆ ನೋಡಿ, ಪೋಸ್ಟ್ ಮಾರ್ಟಮ್ ರೀ, ಡಾಕ್ಟರ್ ಒಪಿನಿಯನ್ ತಗೊಳಕ್ಕಾಗಲ್ವಾ? ಒಬ್ಬ ಡಾಕ್ಟರ್ನ ಕರೆಸಿ ಕುಂದ್ರಿಸಿ ಏನಿದೆ ರಿಪೋರ್ಟ್, ಡಾಕ್ಟರ್ ನಾನು ಮಾತಾಡಿದ್ದೇನೆ, ಅವರು ಒಪಿನಿಯನ್ ಕೂಡ ಕೊಟ್ಟಿದ್ದಾರೆ ವಾರಿಜಾಚಾರ್ತಿ ಕೇಸಲ್ಲಿ. It's a purely a drowning case.
ಎಲ್ಲಿ ಮುಳುಗಿದ್ಲು? ತಟ್ಟೆಯಲ್ಲಿ ಮುಳುಗಿದ್ಲ? ಲೋಟದಲ್ಲಿ ಮುಳುಗ್ಸತ್ಲ? ಎಲ್ಲಿ ಮುಳುಗಿದ್ಲು? ಹ ಇಲ್ಲ, ಬಾವಿ ಹತ್ರ ಹೋಗ್ಬೇಕಾದ್ರೆ ಕಾಲ್ ಜಾರ್ ಬಿದ್ಸತ್ಲು ಅಂದ್ರೆ ಅಂದ್ರೆ ಆ ಬಾವಿ ಮೇಲೆ ಹಗ್ಗ ಇರ್ತದಲ್ಲ, ಹಗ್ಗದ ಮೇಲೆ ನಡೀತಾ ಇದ್ಲ? ಬಾವಿ ಕಟ್ಟೆ ಮೇಲೆ ನಡ್ಕೊಂತ ಹೋಗ್ತಾ ಇದ್ಲ ಕಾಲ್ ಜಾರ್ ಬಿದ್ದು ಅನ್ನಕ್ಕೆ? ಆ ನಂತರ ಆ ಘಟನೆ ನಡೆದಾಗ ಅವಳು ಡೆಡ್ ಬಾಡಿ ಬಿದ್ದಾಗ ಬೆಂಗಳೂರಿಂದ ಸಿರಿಗೌರಿ ಅವರು ಹೋಗಿರ್ತಾರೆ. ಸಿರಿಗೌರಿ ಮತ್ತೆ ಜಗದೀಶ್, ಎಸ್ ಪಿ ಸಿರಿಗೌರಿ ಮತ್ತೆ D S P Jagadish C I D ಇಂದ ಹೋಗಿರ್ತಾರೆ. ಸಿ ಐ ಡಿ ಅಧಿಕಾರಿಗಳವರು. ಯಾಕೆ ಹೋಗ್ತಾರೆ ಅಂತ ಹೇಳಿದ್ರೆ, ಅಕ್ಟೋಬರ್ ಅಲ್ಲಿ ಹೋಗ್ತಾರೆ, ನವೆಂಬರ್ನಲ್ಲಿ ನವೆಂಬರ್ ಎರಡ್ ಸಾವಿರದ ಹದಿಮೂರಕ್ಕೆ ಇದನ್ನ ಸಿ ಬಿ ಐಗೆ ಕೊಡ್ಬೇಕು ಅಂತ ಆಗ್ತದೆ. ಅಂದ್ರೆ ಗೊತ್ತಾಗಿರ್ತದೆ ಮುಂಚೆನೆ. ನೋಡಿ, ಸಡನ್ ಆಗಿ ರಾತ್ರೋರಾತ್ರಿ ಯಾರು ಸಿ ಬಿ ಐ ಅಂತ ಅನೌನ್ಸ್ ಮಾಡಲ್ಲ. ಒಂದ್ ತಿಂಗಳ ಮುಂಚೆ, ಎರಡು ತಿಂಗಳ ಮುಂಚೆನೆ ಒಂದು ಡಿಸಿಷನ್ ಅಂತ ಫಾರ್ಮೇಶನ್ ಆಗ್ತಿರ್ತದೆ. ಇವ್ರಿಗೆ ಗೊತ್ತಾಗತ್ತೆ, ಓ ಇವ್ರು ನೆಕ್ಸ್ಟ್ ಮಂತ್ ಸಿ ಬಿ ಐದವ್ರು ಬರ್ತಾರೆ ಅಂತೇಳಿ ಪ್ಯಾಚಪ್ ಮಾಡಕ್ ಹೋಗ್ತಾರೆ. ಅವರು ಸ್ವತಃ ಎಸ್ ಪಿ ಸಿರಿಗೌರಿ ಅವರು, ಸೌಜನ್ಯಾಳ ಮಾವ ವಿಠಲ್ ಗೌಡ್ರು, ಪುರಂದರ್ ಗೌಡ್ರು ಮತ್ತೆ ಜಗದೀಶ್ ಅವ್ರ ಜೊತೆಗಿದ್ದಾಗ ವೆಹಿಕಲ್ ಅಲ್ಲಿ ಕುಂತಾಗ ವೆಹಿಕಲ್ ಅಲ್ಲಿ ಕುಂದಿಸ್ಕೊಂಡು ಹೋಗ್ತಿರ್ತಾರೆ ಮಾಹಿತಿ ತಗೊಳ್ಳೋದಕ್ಕೆ. ಅವಾಗ ಗೊತ್ತಾಗತ್ತೆ ಯಾರಿಗೆ, ಜಗದೀಶ್ ಅವ್ರಿಗೆ. ಜಗದೀಶ್ ಅಂದ್ರೆ ಇವರು ಸೌಜನ್ಯ ರಿಲೇಟಿವ್, ವಾರ್ಜಾಚಾರ್ತಿ ಸತ್ತಿದ್ದಾಳೆ ಅಂತ ಹೇಳಿ, ಡೆಡ್ ಬಾಡಿ ಬಿದ್ದಿದೆ ಬಾವಿಯಲ್ಲಿ. ಇವ್ರು ತಕ್ಷಣ ಹೇಳ್ತಾರೆ ಸಿರಿಗೌರಿ ಮೇಡಮ್ಗೆ, ಮೇಡಮ್ ಡೆಡ್ ಬಾಡಿ ಬಿದ್ದಿದೆ ಬನ್ನಿ ಹೋಗೋಣ ಬನ್ನಿ ಅಂತ ಹೇಳಿ. ಏ ಇಲ್ಲ ಇಲ್ಲ, ನಾವು ಅಲ್ಲಿ ಹೋಗೋದಿಲ್ಲ ಅಂತ ಹೇಳ್ತಾರೆ. ಯಾಕೆ ಹೋಗ್ಬಾರ್ದು? ಆ ನಂತರ ವಾರ್ಜಾಚಾರ್ತಿದು ಈಗ ನಾವು ಎಲ್ಲರೂ ಇದನ್ನ ಸ್ವಲ್ಪ ಅಬ್ಸರ್ವ್ ಮಾಡಬೇಕು. ಇವ್ರು ಏನು ಸುಳ್ಳು ಅದು ಇದು ಹೇಳ್ತಾರಲ್ಲ, ಈಗ ನಾವು ಹದಿಮೂರು ವರ್ಷ ದೂರದಿಂದ ನೋಡ್ತಾ ಇದ್ದೀವಿ, ಜನಗಳು ನೋಡ್ತಾ ಇದ್ದಾರೆ, ಎಲ್ಲರೂ ನೋಡ್ತಾರೆ, ಇಡೀ ರಾಜ್ಯ ಏನ್ ನೋಡ್ತಾ ಇದೆ, ಆಫ್ಟರ್ ಥರ್ಟೀನ್ ಇಯರ್ಸ್ ಅಷ್ಟು ದೂರದಿಂದ ನೋಡ್ತಾ ಇದ್ದಾರೆ. ಬಟ್ ವಾರ್ಜಾಚಾರ್ತಿದು ಘಟನೆ ನಡೆದಾಗ ಅದು ಊರಿಗೆ ತುಂಬಾ ಜಗ್ ಜಾಹೀರಾಗಿತ್ತು. ಇಡೀ ಧರ್ಮಸ್ಥಳ, ಉಜಿರೆ, ಬೆಳ್ತಂಗಡಿ ತುಂಬಾ ಜಗ್ ಜಾಹೀರ ಆಗ್ಬಿಟ್ಟಿತ್ತು, ವಾರ್ಜಾಚಾರ್ತಿನೇ ನೋಡಿದಾಳೆ ಅಂತೇಳಿ. ಯಾಕಂದ್ರೆ ಆ ಎಮ್ಮ ದಿನಾ ಹೇಳ್ತಾ ಇದ್ಲು ಎಲ್ರಿಗೂ, ಈ ಮಗುನ್ನೇ ಕರ್ಕೊಂಡ್ ಬಂದಿದ್ದು, ನಮ್ ದಣಿಗಳ ಜೊತೆಗೆ ಮೂರ್ನಾಲ್ಕು ಜನ ಬಂದಿದ್ರು, ಇದೇ ಮಗುನ್ನೇ ಕರ್ಕೊಂಡ್ ಬಂದಿದ್ರು. ಟಿವಿ ನೋಡಿ ನೋಡಿ ಹೇಳಕ್ ಸ್ಟಾರ್ಟ್ ಮಾಡಿಬಿಟ್ಟಿಲ್ಲ ಅವಳು. ಆಮೇಲೆ ಅವಳು ಈ C B I enquiry next month ಶುರು, ಡೇಟ್ ನೋಡಿ ಸರ್, ದಯವಿಟ್ಟು ಡೇಟ್ ನೋಡಿದ್ರಲ್ಲಿ ಏನಿದೆ ಡೇಟ್, ಆ ಹತ್ತನೇ ತಾರೀಕಿದೆ. ಅವ್ರದೇ ಕೊಟ್ಟಂತ ಈ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇದು ನಮ್ ಕಡೆನೂ ಇದೆ, ನಾನು ಕೂಡ ತರಿಸ್ಕೊಂಡಿದ್ದೀನಿ. ಆ ಆಮೇಲೆ ನೋಡಿ ಹಾಸ್ಪಿಟಲ್ ಯಾವ್ದಿದೆ, ಕಸ್ತೂರ್ಬಾ ಮೆಡಿಕಲ್ ಕಾಲೇಜ್. ಆ ಸೌಜನ್ಯ ಪೋಸ್ಟ್ ಮಾರ್ಟಮ್ ಎಲ್ಲಿ ಮಾಡಿದ್ರು? ಬೆಳ್ತಂಗಡಿಯಲ್ಲಿ. ಆನೆ ಮಾವುತ ನಾರಾಯಣ ಯಮುನಾದ್ ಪೋಸ್ಟ್ ಮಾರ್ಟಮ್ ಎಲ್ಲಿ ಮಾಡಿದ್ರು? ಬೆಳ್ತಂಗಡಿಯಲ್ಲಿ. ಇದ್ಯಾಕಪ್ಪ ನೀವು ಕಸ್ತೂರ್ಬಾ ಮೆಡಿಕಲ್ ಕಾಲೇಜಿಗೆ ತಗೊಂಡು ಹೋದ್ರಿ? ಯಾಕೆ ಅಂತ ಹೇಳಿದ್ರೆ ಬೆಳ್ತಂಗಡಿಯಲ್ಲಿ ಸಿ ಐ ಡಿ ಅಧಿಕಾರಿಗಳಿದ್ರಲ್ಲಿ.
ಹ ಇದಿರೋದೆಲ್ಲಿ? ಇದೇನು ತುಂಬಾ ಇದು ಮಂಗಳೂರಲ್ಲಿಲ್ಲ ಅಂದ್ರೆ ಇವಳ ಮನೆ ವಾರಿಜಾ ಆಚಾರ್ತಿ ಸತ್ತಿದ್ದೆಲ್ಲಿ? ಪೀಲ್ಯ ಗುರುವಾಯನ ಕೆರೆ ಅಂದ್ರೆ ಸ್ವಲ್ಪ ದೂರದಲ್ಲಿದೆ. ಹ ಇನ್ನು ಸ್ವಲ್ಪ ಮುಂದೆ ಹೋದ್ರೆ ಕಾರ್ಕಳ ಕಾರ್ಕಳ ಬರುತ್ತೆ. ಕಾರ್ಕಳ ರೋಡಿಗಿರೋದು ಇದು. ಬೆಳ್ತಂಗಡಿ ಸಮೀಪ ಆಗುತ್ತೆ. ಯಾಕೆ ಬೆಳ್ತಂಗಡಿಗೆ ತಗೊಂಡು ಹೋಗ್ಲಿಲ್ಲ? ನೋಡಿ, ಅವ್ರು ಕೊಟ್ಟಿದ್ದಿದ್ರಲ್ಲಿನೇ ಇದೆ. ಎಲ್ಲಿ ಕಸ್ತೂರ್ಬಾ ಮೆಡಿಕಲ್ ಕಾಲೇಜಿಗೆ ತಗೊಂಡು ಹೋಗ್ತಾರೆ. ಸೌಜನ್ಯದ್ ಮಾತ್ರ ಇದಕ್ಕೆ ಬೆಳ್ತಂಗಡಿ. ಇಲ್ಲಿ ಯಾಕೆ ಬೆಳ್ತಂಗಡಿಗೆ ತಗೊಂಡು ಪೋಸ್ಟ್ ಮಾರ್ಟಮ್ ಮಾಡೋದಿಲ್ಲ ಅಂತ ಹೇಳಿದ್ರೆ, ಸಿ ಐ ಡಿ ಅಧಿಕಾರಿಗಳು ಬೆಳ್ತಂಗಡಿಯಲ್ಲೇ ಇರ್ತಾರೆ ಅವ ಅವತ್ತಿನ ದಿನ. ಅವ್ರನ್ನ ಮುಚ್ಚಿಸೋದಕ್ಕೆ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಪೋಸ್ಟ್ ಮಾರ್ಟಮ್ ನಲ್ಲಿ ಕ್ಲಿಯರ್ ನೊರೆ ಬಂದು ಇದನ್ನ ಡಾಕ್ಟರ್ ಹೇಳ್ತಾರೆ, ಇದನ್ನ ನಾನು ಹೇಳೋದಲ್ಲ ಸರ್, ನಮ್ಮನ್ನ ನಂಬೇಡಿ. ಯಾವತ್ತಿಗೂ ನೋಡಿ, ಸ್ಟೇಟ್ಮೆಂಟ್ ಒಪಿನಿಯನ್ ತಗೋಬೇಕಾದ್ರೆ ಇನ್ವೆಸ್ಟಿಗೇಷನ್ ರಿಲೇಟೆಡ್ ಎಸ್ ನಾನು ಕೊಡ್ಬೋದು. ಕೋರ್ಟ್ ಟ್ರಯಲ್ ಪ್ರೊಸೀಜರ್ ಬಗ್ಗೆ, ಆರ್ಡರ್ ಬಗ್ಗೆ, ಕೋರ್ಟ್ ವರ್ಡಿಕ್ಟ್ ಬಗ್ಗೆ ಒಬ್ಬ ನ್ಯಾಯವಾದಿ ಹೇಳ್ಬೇಕದ್ನ. ಅವ್ರು ಹೇಳಿದ್ರೆ ಅಥೆಂಟಿಕ್ ಆಗುತ್ತೆ. ಆನಂತರ ಈ ಇದ್ರ ವರದಿ ಬಗ್ಗೆ ಏನೋ ಮೆಡಿಕಲ್ ಎವಿಡೆನ್ಸ್ ಏನೇ ಇದ್ರು ಕೂಡ ಪೋಸ್ಟ್ ಮಾರ್ಟಮ್ ರಿಪೋರ್ಟು ವೈದ್ಯರು ಹೇಳಬೇಕು. ಡಾಕ್ಟರ್ ಉಮೇಶ್ ಶೆಟ್ಟಿ ಅಂತ ಇಷ್ಟು ನೀಟಾಗಿ ಅವ್ರು ಮಾತಾಡಿದ್ದಾರೆ. ಡೇ ಒನ್ ನಂತರ ಅವ್ರು ಅನಲೈಸ್ ಮಾಡ್ತಾ ಇದ್ದಾರೆ ಮತ್ತೆ ಹೀಸ್ ಅನ್ ಎಕ್ಸ್ಪರ್ಟ್ ಅದರಲ್ಲಿ. ಅವ್ರು ಹೇಳ್ತಾ ಇದ್ದಾರೆ. ಇದನ್ನು ಒಪಿನಿಯನ್ ನಾನು ಇಬ್ಬರು ಡಾಕ್ಟರ್ ಕಳಿಸಿ ಅವ್ರ ಒಪಿನಿಯನ್ ಕೊಟ್ಟ ಮೇಲೆ ನಾನು ಮಾತಾಡಕ್ ಸ್ಟಾರ್ಟ್ ಮಾಡಿದ್ದು. ಮೊನ್ನೆ ಮತ್ತೆ ಒಂದ್ಸ್ ಅಗೇನ್ ನಂದೇನಾದ್ರೂ ತಪ್ಪಾಗಿದೆಯಾ, ಏನಾದ್ರೂ ವ್ಯತ್ಯಾಸ ಇದೆ ಅಂತ ಕೇಳಕ್ ಒನ್ಸ್ ಅಗೇನ್ ಮತ್ತೆ ಉಮೇಶ್ ಶೆಟ್ಟಿ ಅವ್ರು ಕಳ್ಸಿಕೊಟ್ಟೆ. ಮುಂಚೆ ಸೀನಿಯರ್ ಡಾಕ್ಟರ್ ಕಳ್ಸಿಕೊಟ್ಟಿದ್ದೆ, ಇಲ್ಲರ ಗಿರೀಶ್ ಅವರೇ ಇದು ಡ್ರೌನಿಂಗ್ ಕೇಸೆ ಅಂತ, ಮುಳುಗಿಯೇ ಸತ್ತಿದ್ದು ಅಂತ. ಆ ಒಬ್ಬ ರಿಟೈರ್ಡ್ ವೇಷಾವಾಟಿಕೆಯಲ್ಲಿ ಸಿಕ್ಕಾಕೊಂಡವನು ಬಂದು ನೋಡಿ ನೋಡಿ ಇಂತಲ್ಲಿ ಡಾಕ್ಯುಮೆಂಟ್ ಇದೆ ಅಂತ ಕೇಳಿದ್ರೆ ಇವ್ರು ಏನಿದೆ ಅಂತ ತೋರಿಸ್ಬೇಕಲ್ಲ, ಒಳಗಡೆ ವರ್ಡ್ ಟು ವರ್ಡ್ ತೋರಿಸ್ಬೇಕಲ್ಲ. ಈ ರೀತಿ ಜನರನ್ನು ಮೂರ್ಖನ್ ಮಾಡ್ತಾ ಇದ್ದಾರೆ.
ಸಾಕ್ಷಿ ನಾಶದ ಬಗ್ಗೆ ಒಂದೊಂದ್ ಸಲ ಒಂದೊಂದು ಹೇಳ್ತೀರಂತೆ, ಇದು ನಿಜನಾ ಸುಳ್ಳ ಸರ್?
ಒಂದೊಂದ್ ಸಾರಿ ಒಂದೊಂದ್ ತರ ಹೇಳಿಕೆ ಕೊಡ್ತೀರಿ ಅಂತ ಹೇಳ್ತಾರಲ್ಲ ನೋಡಿ, ಈ ಇನ್ವೆಸ್ಟಿಗೇಷನ್ ಪ್ರೊಸೀಜರ್ ಏನಿದೆಯಲ್ಲ, ಎಸ್ಪೆಷಲಿ ಕ್ರಿಮಿನಲ್ ಕೇಸಿಗೆ ಸಂಬಂಧಪಟ್ಟದ್ದು. ಸಿವಿಲ್ ಕೇಸಿಗೆ ಜಗಳ ವ್ಯಾಜ್ಯ ಎಲ್ಲರಿಗೂ ಬಹಳ ಬೇಗ ಅರ್ಥ ಆಗುತ್ತೆ. ನ್ಯಾಯ ಗಂಡ ಹೆಂಡತಿ ಜಗಳ ಅಥವಾ ಜಾಗೆಗೆ ಸಂಬಂಧಪಟ್ಟಂತ ಜಗಳ ಜನಸಾಮಾನ್ಯರಿಗೆ ಬೇಗ ಅರ್ಥ ಆಗುತ್ತೆ. ಬಟ್ ಕ್ರಿಮಿನಲ್ ಲಾ ಇದೆಯಲ್ಲ, ಅದು ಎಲ್ಲರಿಗೂ ಕೂಡ ಬೇಗ ಅರ್ಥ ಆಗಲ್ಲ. ಅದರಲ್ಲಿ ಕೆಲಸ ಮಾಡಿದವ್ರಿಗೇನೆ, ಒಬ್ಬ ಅಡ್ವೊಕೇಟ್ ಇರ್ಬೋದು ಅಥವಾ ಪೊಲೀಸ್ ಇಲಾಖೆಯಲ್ಲಿ ಇರ್ಬೋದು, ಈ ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮ್ನಲ್ಲಿ ಏನ್ ಕೆಲಸ ಮಾಡಿರ್ತಾರಲ್ಲ ಅವ್ರಿಗೆ ಅರ್ಥ ಆಗುತ್ತೆ. ಇವ್ರು ಹೇಳ್ತಾರೆ ಒಂದೊಂದ್ ಸರಿ ಒಂದೊಂದ್ ತರ ಮಾತಾಡ್ತಾರೆ ಅಂತ ಹೇಳ್ತಾರಲ್ಲ, ನಾನು ಹೇಳಿದ್ದು ಇವ್ರು ಹೆಂಗ್ ರೀತಿ ಈ ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ತಾರೆ ಅಂತ ಹೇಳಿದ್ರೆ, ನಾನು ಹೇಳಿದ್ದು ಕನ್ವಿಕ್ಟ್ ಯಾರು ಚಾರ್ಜ್ ಶೀಟೆಡ್ ವಿಟ್ನೆಸ್ ಮೂರು ಜನ ಸತ್ತಿದ್ದಾರೆ ಅಂತ ನಾನು ಹೇಳಿದ್ದು.
ಆ ನಂತರ ಇನ್ನು ಉಳಿದವರೆಲ್ಲರೂ ಕೂಡ ಸಾಕ್ಷಿಗಳು, ಬಟ್ ಅವ್ರನ್ನ ಚಾರ್ಜ್ ಶೀಟ್ ಮಾಡಲ್ಲ. ಫಾರ್ ಎಕ್ಸಾಂಪಲ್ ಯಶೋಧ, ಆಮೇಲೆ ಸತ್ತವರಲ್ಲಿ ಈಗ ವಾರಿಜಾಚಾರ್ತಿ ಹೇಳ್ತಲ್ಲ, actually she is the witness, but she is not a charge sheet witness. ಯಾಕಂತ ಹೇಳಿದ್ರೆ ಅವ್ರನ್ನ ಆಕ್ಚುಲಿ ವಾರ್ಜಾಚಾರ್ತಿನ ಚಾರ್ಜ್ ಶೀಟೆಡ್ ವಿಟ್ನೆಸ್ ಮಾಡ್ಬೋದು, ಮಾಡ್ಬೇಕಾಗಿತ್ತು. ಅಂದ್ರೆ ಚಾರ್ಜ್ ಶೀಟ್ ಅಲ್ಲಿ ಹಾಕ್ಬೇಕಾಗಿತ್ತು ಅವ್ರನ್ನ. ಅಧಿಕೃತವಾಗಿ ಕೋರ್ಟ್ ಅಲ್ಲಿ ಹೇಳುವಂತವ್ರಿಗೆ ಚಾರ್ಜ್ ಶೀಟೆಡ್ ವಿಟ್ನೆಸ್ ಅಂತಾರೆ. ನಾನು ಹೇಳಿದ್ದು ಮೂರ್ ಜನ ಚಾರ್ಜ್ ಶೀಟ್. ಇವತ್ತಿಗೂ ಕೂಡ ನಾನು ಸುಳ್ಳು ಹೇಳಕ್ಕಾಗಲ್ಲ ಸರ್. ಇಲ್ಲಿ ನೋಡಿ, ಇದನ್ನ ದಯವಿಟ್ಟು ನೀವು ಕೂಡ ಡಿಸ್ಪ್ಲೇ ಮಾಡಿ. ಓದಿನೂ ಕೂಡ ಹೇಳ್ತೇನೆ, ಎಷ್ಟು ಎಷ್ಟನೇ ನಂಬರ್ ಸಾಕ್ಷಿ ಅಂತಲೂ ಹೇಳ್ಬಿಡ್ತೇನೆ. ಸಿ ಐ ಡಿ ಕೊಟ್ಟಿದ್ದು ಲಿಸ್ಟ್ ಅಲ್ಲಿ ಇದೆ. ಈ ಫಸ್ಟ್ ಏನ್ ಮಾಡ್ತಾರೆ, ಲಿಸ್ಟ್ ಆಫ್ ವಿಟ್ನೆಸಸ್, ಯಾರ್ಯಾರು ಸಾಕ್ಷಿ ಅಂತ ಹೇಳಿ ಅಲ್ಲಿ ಪಂಚನಾಮೆ ಮಾಡಿದವರು ಇರ್ತದೆ, I O ಇರ್ತದೆ, I O assistant ಎಲ್ಲರೂ ಇರ್ತಾರೆ. ಅದರ ಆಮೇಲೆ ಮತ್ತೆ ಸಿವಿಲ್ ವಿಟ್ನೆಸ್, ಪೊಲೀಸ್ ವಿಟ್ನೆಸ್ ಅಂತ ಇರ್ತಾರೆ. ಲಿಸ್ಟ್ ಅಲ್ಲಿ ನೋಡಿ, ನಂಬರ್ ಥರ್ಟೀನ್ ಗೋಪಾಲ ಗೋಪಾಲಕೃಷ್ಣ ಗೌಡ ಅಂತ ಇರ್ತಾನೆ. ಆ ನಂತರ ಹದಿನಾಲ್ಕು ರವಿ ಪೂಜಾರಿ. ಇವನು ಗೋಪಾಲಕೃಷ್ಣ ಸತ್ತಿದಾನ ಜೀವಂತ ಇದ್ದಾನ ನೋಡ್ಬಿಡಿ ನೀವೇ. ಸ್ಲೋ ಪಾಯ್ಸನ್ ಕೊಟ್ಟು ಸಾಯಿಸ್ತಾರ ಅವನಿಗೆ. ಇವ್ರು ಯಾರು ಕೂಡ ಕೋರ್ಟಿಗೆ ಹೋಗಿ ಸಾಕ್ಷಿನೇ ಹೇಳಿಲ್ಲ, ಇದು ಗೊತ್ತಿರಲಿ. ರವಿ ಪೂಜಾರಿ ಎರಡ್ ಸಾವಿರದ ಹದಿಮೂರು ಮಾರ್ಚಲ್ಲಿ ಸಾಯ್ತಾನ ಅವನು. ಅವನು ಸತ್ತಿದ್ದು ನೇಣು ಹಾಕೊಂಡಿದ್ದು ಯಾರು ನೋಡಿಲ್ಲ, ಹೇಳೋದೇನು ನೇಣು ಹಾಕೊಂಡು ಸತ್ತ ಅಂತ ಹೇಳ್ತಾರೆ. ಆ ನಂತರ ನಂಬರ್ ನೈನ್ಟೀನ್, ನಂಬರ್ ನೈನ್ಟೀನ್ ಅಲ್ಲಿ ಇದೆ ಹರೀಶ್ ತಂದೆ ನಾರಾಯಣ ಮಡಿವಾಳ, ಜೀವಂತ ಇದ್ದಾನ ಇವನು? ಇವರಿಗೆಲ್ಲ ಆ ಮಹಾನುಭಾವ ಈ ವೇಷಾವಟಿಕೆ ಡಿ ಎಸ್ ಪಿ ಅದಲ್ಲ ಮಂಗಳೂರಿನಲ್ಲಿ ಡಿ ಎಸ್ ಪಿ ರಂಗ ಅಂತೇಳಿ, ಅಯ್ಯೋ ಅವ್ರು ಸತ್ತೇ ಇಲ್ಲ, ಜೀವಂತಿದ್ದಾರೆ, ಈ ಗಿರೀಶ್ ಮಟ್ಟಣ್ಣವರ್ ಏನೇನೋ ಸುಳ್ಳು ಹೇಳ್ತಾನೆ ಅಂತೇಳಿ ಗೌರೀಶ್ ಅಕ್ಕಿ ಸ್ಟುಡಿಯೋದಲ್ಲಿ ಹೇಳಿದ್ರು. ಅದನ್ನ ನಾನು ಕೌಂಟರ್ ಮಾಡಿದ್ದೆ. ಅವಾಗ ಇವ್ರೇನ್ ಮಾಡಿದ್ರು ಗೊತ್ತಾ? ಗೌರೀಶ್ ಅಕ್ಕಿ ಅವ್ರ ನಂಬರ್ ಕೊಡ್ತೀನಿ, is a gentleman, is a nice gentleman, ಅವ್ರ ಬಗ್ಗೆ ನಮ್ಗೆ ತಕರಾರಿಲ್ಲ. ಈ ಈ ಯಾರು D S P Ranga, retired D S P, ವೇಶ್ಯಾವಾಟಿಕೆಯಲ್ಲಿ ಸಿಕ್ಬಿದ್ದಿನಲ್ಲ prostitution ಮಾಡ್ಬೇಕಾದ್ರೆ, ಹಿಂದೆ ಅವನು ಈ ಚಪ್ಪಲಿ ಕಳುವು ಮಾಡೋರ್ ಕಡೆನೂ ಮಂತ್ಲಿ ಇಸ್ಕೊಳಕ್ ಹೋಗಿ ಸಸ್ಪೆಂಡ್ ಆಗಿದ್ದ, ಚಪ್ಪಲಿ ಕಳ್ಳರ ಕಡೆ. ಆ ಯಾವ ಅವ್ರ ಜೊತೆಗಿದ್ದವ್ರು ಹೇಳ್ತಾರೆ ದುಡ್ಡು ಕೊಟ್ಟರೆ ಹಿಂಗ್ ಹಾಕೋತಿದ್ನಂತ ಅವ್ನು, ಕ್ಯಾಪಲ್ಲಿ ಹಾಕೊಂಡು ಹಿಂಗ್ ಹಾಕೋತಿದ್ನಂತ ಅವನು. ಆ ಅವನು ಈ ಸೌಜನ್ಯ ಕೇಸಲ್ಲಿ ಎಲ್ಲ ಮಾತಾಡಕ್ ಬಂದ. ಅವನು ಹೇಳ್ತಾನೆ, ಅಯ್ಯೋ ಅವರು ಸಾಕ್ಷಿಗಳು ಸತ್ತೇ ಇಲ್ಲ, ಈ ಗಿರೀಶ್ ಮಟ್ಟಣ್ಣವರ್ ಏನೇನೋ ಸುಳ್ಳು ಹೇಳ್ತಾನೆ ಅಂತ ಹೇಳಿದ. ಎಲ್ಲಿ? ಗೌರೀಶ್ ಅಕ್ಕಿ ಸ್ಟುಡಿಯೋದಲ್ಲಿ ಹೇಳಿದ. ನಾನು ಕೇಳಿ ಏನು ಮಾಡಿದೆ, ಇದೆಲ್ಲ ದಾಖಲೆಯನ್ನು ಕೂಡ ಗೌರೀಶ್ ಅಕ್ಕಿ ಅವರಿಗೆ ಮಾರ್ಕ್ ಮಾಡಿ ಕಳಿಸಿದೆ. ನೋಡಿ ಸರ್, ಈ ಮೂರು ಜನ ಏನಾದ್ರೂ ಜೀವಂತ ಇದ್ರೆ ಈ ಪುಣ್ಯಾತ್ಮನಿಗೆ ಹೋಗಿ ಅವ್ರ ರಿಲೇಟಿವ್ ಹೇಳ್ಬಿಡ ಅಂತ ಹೇಳಿ ಖುಷಿ ಆಗ್ತಾರಲ್ಲ, ಪಾಪ ಅವ್ರ ರಿಲೇಷನ್ ದುಃಖ ಆಗಿರ್ತದೆ ಅವ್ರ ತಂದೆ ತಾಯಿಗೆ, ಹೇಳ್ಬಿಡ್ಲಿ ಅವನು ಹೋಗಿ ಅಂತ ಹೇಳಿದ ಕೂಡಲೇ ಏನ್ ಮಾಡಿದ, ಗೌರೀಶ್ ಅಕ್ಕಿ ಅವ್ರಿಗೆ ಹೇಳಿ ಅವನು ತಾನು ಮಾತಾಡಿದ್ನಲ್ಲ, ತಾನು ಹೇಳಿ ಸುಳ್ಳು ಅಂತ ಗೊತ್ತಾಗಿತ್ತು, ಅದನ್ನ ಕಟ್ ಮಾಡಿಸಿದ.
ಇವೆಲ್ಲ ನಡೆದಿದ್ದಾವೆ. ಒಂದೂವರೆ ವರ್ಷದ ಹಿಂದೆ ಇವೆಲ್ಲವೂ ಕೂಡ ನಡೆದಿದ್ದಾವೆ. ನಾನು ಯಾಕೆ ಎಂಟ್ರಿ ಆಗಿದ್ದು ಅಂತ ಹೇಳಿದ್ರೆ ಇದೇ ಕಾರಣಕ್ಕೋಸ್ಕರ ನಾನು ಎಂಟ್ರಿ ಆಗಿದ್ದು. ಇಂತಹ ಕೆಲವೊಂದಿಷ್ಟು ಈ ಅವಿವೇಕಿಗಳು, ನಾನು ಮೂವತ್ತು ವರ್ಷ ಎಕ್ಸ್ಪೀರಿಯನ್ಸು, ನಲವತ್ತು ವರ್ಷ ಎಕ್ಸ್ಪೀರಿಯನ್ಸು, ನಾನು ರಿಟೈರ್ಡ್ ಡಿ ಎಸ್ ಪಿ ಅಂತ ಹೇಳ್ಕೊಂಡು ಇಂಥವು ಬಂದಿರ್ತಾವಲ್ಲ, ಇವು ಬರೀ ದಾರಿ ತಪ್ಸಕ್ ನೋಡ್ತಾ ಇದ್ವು. ಇವು ಬರೀ ಮಹೇಶ್ ಶೆಟ್ಟರ್ ಬೈತಾ ಇದ್ರು. ಇವರಿಗೆ ಖಾವಂದರು ಅಷ್ಟು ದೊಡ್ಡ ಕೆಲಸ ಮಾಡಿದ್ರು, ಅವರು ಅನ್ನದಾನ ಮಾಡಿದ್ರು, ಅವ್ರಿಗೆ ಬೈಯೋದಾ? ಇದೇ ಒಬ್ಬ ಪೊಲೀಸ್ ಆಫೀಸರ್ ಆಗಿ ರಿಟೈರ್ಡ್ ಆಗಿ ಇದನ್ನೇ ಮಾಡ್ತಿದ್ರು. ಇವ್ರೆಲ್ಲಿ ದಾರಿ ತಪ್ಪಿಸ್ತಾ ಇದ್ದಾರೆ ಅಂತ ಗೊತ್ತಾದ ಮೇಲೆ ನಾನು ಎಂಟ್ರಿ ಆಗಿದ್ದು. ಮತ್ತೆ ನಮ್ಮ ಮೀಡಿಯಾ ವಿಸ್ಟಾವನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿ ಮಾಡ್ಕೋತೇನೆ.